ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಟಕ್ಕರ್ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಂತಹ ತೂಗುದೀಪ ಕುಟುಂಬದ ಕುಡಿ manoj Kumar ಅವರ ಹೊಸ ಸಿನಿಮಾದ ಮುಹೂರ್ತ ಇವತ್ತು ನೆರವೇರಿದೆ. ಸಿನಿಮಾದ ಹೆಸರು ಗಾರ್ಡನ್ ಅಂತ. ಸೊ ಈ ಸಿನಿಮಾದ ಮುಹೂರ್ತದ ಬಗ್ಗೆ ಹಾಗೆಯೇ ಈ ಒಂದು ಸಿನಿಮಾದ ಕಾನ್ಸೆಪ್ಟ್ ಬಗ್ಗೆ ಅವರನ್ನು ಮಾತಾಡಿಸ್ತಾ ಹೋಗೋಣ ಬನ್ನಿ. manoj ಅವರೇ, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಸಿನಿಮಾದ ಮುಹೂರ್ತ ನೆರವೇರಿದೆ, ಗಾರ್ಡನ್ ಅಂತ ಸಿನಿಮಾದ ಟೈಟಲ್ ಇಟ್ಕೊಂಡಿದ್ದೀರಾ. ಸೊ ಯಾವುದ್ರ ಬಗ್ಗೆ ಈ ಸಿನಿಮಾ ಇರುತ್ತೆ? ಸೊ ಆಫ್ಟರ್ ಲೈಕ್ ಟಕ್ಕರ್ ಆದ ನಂತರ ಧರಣಿ ಇದೆ, ಸೊ ಇನ್ನು ರಿಲೀಸ್ ಆಗಲಿಕ್ಕಿದೆ ಅದು. ಅದಾದಮೇಲೆ ಈಗ ಗಾರ್ಡನ್ನಲ್ಲಿ ಈಗ ಸೆಟ್ ಇರುವಂಥದ್ದು. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಧರಣಿ ಒಂದು ಟಕ್ಕರ್ ಒಂದು ವಿಭಿನ್ನವಾದ ಕತೆ, ಧರಣಿನೂ ವಿಭಿನ್ನವಾದ ಕತೆ. ಸೊ ಅದೇ ಥರ ಗಾರ್ಡನ್ನೂ ಒಂದು ವಿಭಿನ್ನವಾದ ಕತೆನೇ ಎತ್ಕೊಂಡಿದ್ದೀನಿ ನಾನು. ನನಗೆ ಸಿಕ್ಕಿರೋದೊಂದು ನಾನು ಲಕ್ ಅನ್ಕೊತೀನಿ ಅದು. ಏನಕ್ಕೆ ಅಂದರೆ ಗಾರ್ಡನ್ ಅನ್ನೋದೇ ಡಂಪ್ ಯಾರ್ಡ್ಗೆ ಅಲ್ಲಿ ಗಾರ್ಡನ್ ಅಂದ್ಬಿಟ್ಟು ಹೆಸರಿಡ್ತಾರೆ. ಸೊ ಅದನ್ನು ಗಾರ್ಡನ್ ಅಂತ ಕರೀತಾರೆ ಅವ್ರ ಲೋಕಲ್ ಭಾಷೆ. ಸೊ ಅದನ್ನ ಇಟ್ಕೊಂಡು ನಾವು ಮಾಡ್ತಾಯಿದ್ದೀವಿ. ಸೊ ಕತೆ ಆ ಪೌರ ಕಾರ್ಮಿಕರ ಮಧ್ಯದಲ್ಲಿ ನಡೆಯುವಂಥ ಕತೆ, ಅವ್ರ ಜೀವನ ಹೆಂಗಿದೆ, ಅವ್ರು ಹೇಗೆ ನಡೀತದೆ, ಆಮೇಲೆ ಅಲ್ಲಿಂದ ಅವ್ರ ಲೈಫ್ಗಳು ಹೆಂಗೆ ಟರ್ನ್ ಆ್ಯಂಡ್ ಟ್ವಿಸ್ಟ್ ಆಗುತ್ತೆ ಅಂದ್ಬಿಟ್ಟಿದ್ದಾನೆ. ಸೊ ಆ ಪಾತ್ರ ನಂದು ಆಗಿರೋದು.
ಸರ್, ಪ್ರಮುಖವಾಗಿ ದಿನಕರ್ ತೂಗುದೀಪ್ ಅವರು ಅಂದರೆ ಮೊದಲಿಂದ, ಅಂದರೆ ನಿಮ್ಮ ಸಿನಿ ಜರ್ನಿ ಶುರುವಾದಾಗಲಿಂದ ಅವ್ರು ನಿಮ್ಮ ಜೊತೆಗಿದ್ದಾರೆ.
ಹೌದು.
ಇನ್ಫ್ಯಾಕ್ಟ್ ಇವತ್ತಿನ ಕಷ್ಟದ ಸಂದರ್ಭದಲ್ಲೂ ಕೂಡ ಅವರು ಬಂದು ಮುಹೂರ್ತಕ್ಕೆ ನಿಮಗೆ ಶುಭ ಕೋರಿದ್ದಾರೆ. ಸೊ ಅವ್ರು ಹೇಳೋ ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಫಸ್ಟ್ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಏನೇ ಇರ್ಬೋದು, ಒಂದು ಸಿನಿಮಾ ಅಂದರೆ ಒಂದು ಪ್ಯಾಷನ್ ಅವ್ರಿಗೆ. ಅವ್ರಿಗಾಗಲಿ darshan ಸರ್ಗಾಗಲಿ ಇಬ್ರಿಗೂ ಪ್ಯಾಷನ್ ಅದು. ಸಿನಿಮಾ ಬಿಟ್ಟು ಬೇರೆ ಏನು ಮಾತಾಡೋದೇ ಇಲ್ಲ ನಾವು ಫ್ಯಾಮ್ಲಿಯಲ್ಲಿ ಸಿಕ್ಕಿದಾಗ್ಲೂ. ಸೊ ಇವತ್ತು ಬಂದಿದ್ದಾರೆ ಅಂದರೆ ಸಿನಿಮಾಕ್ಕೋಸ್ಕರ. ಸೊ manoj ಅನ್ನೋದು ಸೆಕೆಂಡ್ರಿ, ಸಿನಿಮಾನೇ ಅಲ್ಟಿಮೇಟ್ ಅವ್ರಿಗೆ. ಹೊಸ ಸಿನಿಮಾಗೆ ಬಂದು ಇವತ್ತು ಬ್ಲೆಸ್ ಮಾಡಿಬಿಟ್ಟು ಹೋಗಿದ್ದಾರೆ. ಸೊ ಇಡೀ ನಮ್ಮ ಕುಟುಂಬಕ್ಕೆ I am thankful.
Sir, ಪ್ರಮುಖವಾಗಿ ಈಗ ಟಕ್ಕರ್ ಸಿನಿಮಾದ ಕೆಲವೊಂದಷ್ಟು ಇದು ಪ್ರೆಸ್ ಮೀಟ್ ಸಂದರ್ಭಗಳಲ್ಲಾಗಿರಬಹುದು, darshan ಸರ್ ಅವರು ಆ್ಯಕ್ಚುಲಿ ನಿಮ್ಮ ಜೊತೆಗೂಡಿದ್ರು. ಸೊ ಈಗ ಅವರಿಲ್ಲ, ಇವತ್ತಿನ ಒಂದು ಪರಿಸ್ಥಿತಿ ಅದನ್ನೆಲ್ಲವನ್ನು ಅವಲೋಕನ ಮಾಡೋದಾದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅವರ ಪರಿಸ್ಥಿತಿ ಬಗ್ಗೆ ಏನು ಹೇಳ್ತೀರಾ ಅಂತ?
ಸರ್, ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದಷ್ಟು ಬೇಗ ಅವರು ಏನಿದೆ ಕಾನೂನು ಪ್ರಕಾರ ಅದೆಲ್ಲ ಮುಗಿಸ್ಕೊಂಡು ಸೊ ಎಲ್ಲ ಒಳ್ಳೆ ರೀತಿಯಲ್ಲಿ ಆಚೆ ಬಂದರೆ ಅಷ್ಟೇ ಸಾಕು ಸರ್. ಯಾಕಂದ್ರೆ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಬೇಕು ಸರ್ ಅವರು. ನನಗೆ ಅಂತಲ್ಲ, ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಬೇಕು. ಸೊ ಅವರಿಂದ ತುಂಬ ಕುಟುಂಬಗಳು ನಡೀತಾ ಇದೆ, ನಡೀತಾ ಇತ್ತು. ಸೊ ಇವತ್ತು ಅವ್ರ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದರೆ ಇನ್ನೊಂದಷ್ಟು ಸಿನಿಮಾಗಳು ನಿರ್ಮಾಪಕರು, ನಿರ್ದೇಶಕರು ನಮ್ಮಂಥ ಹೊಸ ಕಲಾವಿದರಿಗೆ ಬೆನ್ತಟ್ಟಿ ಇವತ್ತಿನವರೆಗೂ ಪ್ರೋತ್ಸಾಹಿಸಿದ್ದಾರೆ. ಸೊ ಅವರು ಬರಬೇಕು ಅಂತ ನಾನು ಕೇಳ್ಕೊತೀನಿ ಸರ್.
ಸರ್, ತೂಗುದೀಪ ಕುಟುಂಬದವರಾಗಿ ಇದು ಟಫ್ ಟೈಮ್ ಆ್ಯಕ್ಚುಲಿ. ಒಂದೂವರೆ ವರ್ಷದಿಂದ ಆಲ್ಮೋಸ್ಟ್ ಟಫ್ ಟೈಮ್ ನಡೀತಾ ಇದೆ. ಸೊ ಒಂದು ಕುಟುಂಬದವರಾಗಿ ಯಾವ ರೀತಿ ಇದನ್ನು ನೋಡ್ತಾ ಇದ್ದೀರಾ, ಯಾವ ರೀತಿ ಇದರಿಂದ ಇದರಲ್ಲಿ ಸ್ಟ್ರಾಂಗಾಗಿ ನಿಂತಿದ್ದೀರಾ ನೀವು ಒಂದು ಕುಟುಂಬವಾಗಿ? ಮತ್ತು ವಿಜಯಲಕ್ಷ್ಮಿ ಅವರಾಗಿರ್ಬೋದು, ಅವರಿಗೆಲ್ಲ ಯಾವ ರೀತಿ ನೀವು ಸ್ಟ್ರಾಂಗಾಗಿ ಒಂದು ಬೆನ್ನೆಲುಬಾಗಿ ನಿಂತಿದ್ದೀರಾ, ಯಾವ ರೀತಿ ಒಂದು ರೀತಿ ಅವರಿಗೆ ಸಾಂತ್ವನ ಹೇಳುವಂತಹ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ?
ಬೇಸಿಕಲಿ ಅವರು ತುಂಬ ಸ್ಟ್ರಾಂಗ್ ಲೇಡಿ ಅವರು. ಸೊ ಆಬ್ವಿಯಸ್ಲಿ ನಾವು ನಿಂತ್ಕೊಳ್ಳೇಬೇಕು. ಸೊ ನಾವು ನಿಂತಿದ್ದೀವಿ ಇವತ್ತು. But hopes for the best tomorrow.
ಸರ್, ಇನ್ನು ಆ್ಯಕ್ಚುಲಿ ಇವಾಗ ಗಾರ್ಡನ್ ಸಿನಿಮಾ ಇವಾಗ ಸೆಟ್ ಏರಿದೆ. ಸೊ ಧರಣಿ ಸಿನಿಮಾ ಯಾವಾಗ ರಿಲೀಸ್ ಆಗ್ಬೋದು, ರಿಲೀಸ್ ಪ್ಲ್ಯಾನ್ಸ್ ಯಾವಾಗ, ಏನು ಅಂತ?
ಆ್ಯಕ್ಚುಲಿ ಧರಣಿದು ಒಂದು ಸಾಂಗ್ ಬ್ಯಾಲೆನ್ಸ್ ಇದೆ. ಸೊ ಆ್ಯಕ್ಚುಲಿ ನಾವು ಈ ಸ ಇಷ್ಟೊತ್ತು ಮುಗಿಸ್ಕೋಬೇಕಾಯ್ತು. ಮಳೆ ಅಂದ್ಬಿಟ್ಟಿದ್ದಾನೆ, ನಾವು ಒಂಚೂರು ಎಲ್ಲ ಮುಂದಕ್ಕೆ ಹೋಗಿದ್ದೀವಿ, ಯಾಕಂದರೆ ಸೆಟ್ ಸಾಂಗ್ ಅದು. ಸೊ ಪ್ರಾಬಬ್ಲಿ ನೆಕ್ಸ್ಟ್ ಮಂತು ಅದು ಶೂಟ್ ಮುಗಿಸ್ಕೊಂಡ್ರೆ, ಒಂದೇ ಒಂದು ಸಾಂಗ್ ಬ್ಯಾಲೆನ್ಸ್ ಇದೆ, ಅದು ಮುಗಿಸ್ಕೊಂಡ್ರೆ ನಾನು ಗಾರ್ಡನ್ಗೆ ಹೋಗ್ತೀನಿ. ಸೊ ಆಲ್ಮೋಸ್ಟ್ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಮುಗಿದಿದೆ ಅದು. ಡೆವಿಲ್ ನೋಡಿಕೊಂಡು ಇವಾಗ ಇಂಡಸ್ಟ್ರಿ ಸ್ವಲ್ಪ ಎಲ್ಲ ಎದೊಳ್ತಾ ಇದೆ, ಇವಾಗ ಒಂಚೂರೆಲ್ಲ ಸಿನಿಮಾಗಳೆಲ್ಲ ನಿಂತ್ಕೊತಾ ಇದೆ ಥಿಯೇಟ್ರ್ಗಳಲ್ಲಿ ಅಂದಾಗ ಇವತ್ತು ರೈಟ್ ಟೈಮ್ ನಾವು ಬರೋಕ್ಕೆ. ಸೊ ಜಾನ್ ಫೆಬ್ರಲ್ಲಿ ನಾವು ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಸರ್, ಎಲ್ಲವೂ ಸರಿ ಇರ್ತಿದ್ರೆ darshan ಸರ್ ಅಫ್ಕೋರ್ಸ್ ನಾವು ಅವರನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿತ್ತು ಇವತ್ತಿನ ಮುಹೂರ್ತದ ಒಂದು ಸಂದರ್ಭದಲ್ಲಿ ನಿಮಗೆ ವಿಶ್ ಮಾಡಲಿಕ್ಕೆ. ಬಟ್ ಅವರಿಲ್ಲ. ಬಟ್ ಅವರಿಂದ ನೀವು ಅಂದರೆ ಏನೆಲ್ಲ ಯಾವುದೆಲ್ಲ ವಿಷಯಕ್ಕೆ ಇನ್ಸ್ಪೈರ್ ಆಗಿದ್ದೀರಾ? ನಟನೆ ವಿಷಯ ಆಗಿರ್ಬೋದು, ಚಿತ್ರರಂಗದಲ್ಲಿ ಯಾವ ರೀತಿ ನಿಮ್ಮ ಒಂದು ಕರಿಯರ್ನ ಬಿಲ್ಡ್ ಮಾಡ್ಕೋಬೇಕು ಅನ್ನುವಂತಹ ವಿಚಾರದಲ್ಲಿ ಅವ್ರು ಯಾವ ರೀತಿ ನಿಮಗೆ ಸಜೆಷನ್ಸ್ ಕೊಡ್ತಾಯಿದ್ರು, ಯಾವ ರೀತಿ ನಿಲ್ತಾ ಇದ್ರು ನಿಮಗೆ ಅಂತ?
ಆ್ಯಕ್ಚುಲಿ ಅವ್ರು ಪ್ರತಿಯೊಬ್ಬರಿಗೂ ಸಜೆಸ್ಟ್ ಮಾಡ್ತಾರೆ, ಬೆನ್ನೆಲುಬಾಗಿ ನಿಂತಿದ್ದಾರೆ. ನಾನು ಆ್ಯಕ್ಚುಲಾಗಿ ಅವ್ರದ್ದು ಎರಡು ಸಿನಿಮಾದಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಅಂಬರೀಷ ಅಂದ್ಬಿಟ್ಟು, ಚಕ್ರವರ್ತಿ ಅಂದ್ಬಿಟ್ಟು ತುಂಬ ಕಲ್ತಿದ್ದೀನಿ ಅಲ್ಲಿಂದ. ಸೊ ಹೇಗೆ ಒಬ್ಬ ಆರ್ಟಿಸ್ಟು ಎಷ್ಟು ಯಾವ ಟೈಮಿಗೆ ಬರಬೇಕು, ಯಾವ ಪಂಚುವಲಾಗಿರಬೇಕು, ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಎಷ್ಟು ಗೌರವ ಕೊಡ್ತಾರೆ ಅನ್ನೋದು ಅಲ್ಲಿಂದ ನಾವು ಕಲಿಬೇಕು ಹೊಸಬ್ರು. ಬೇರೆ ಯಾವುದು ನಾವು ಅವ್ರ ಸ್ಟಾರ್ಡಮ್ನ ನೋಡ್ಬಿಟ್ಟು ನಾವು ಅದನ್ನು ಇದು ಮಾಡೋದಲ್ಲ. ಅವರು ಇನಿಷಿಯಲ್ ಸ್ಟೇಜಸ್ಸಿಂದ ಎಲ್ಲಿವರೆಗೂ ಇವತ್ತಿನವರೆಗೂ ಬಂದಿದ್ದಾರೆ. ಸೊ ಅಂಬಲ್ ವ್ಯಕ್ತಿ ಅವರು. ಸೊ ಅದನ್ನು ನಾವು ನಾವು ಕಲ್ತ್ಕೋಬೇಕು, ಅದನ್ನು ರೂಢಿಸ್ಕೋಬೇಕು ನಾವು ಅಷ್ಟೇ.
ಸಜೆಷನ್ಸ್ ಏನು ಕೊಡ್ತಾರೆ?
ಸಜೆಷನ್ ಅದೇ, ಸಿನಿಮಾನ ಪ್ರೀತಿಸಿ ಅಂದ್ಬಿಟ್ಟು ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ ಅದನ್ನು ಏನು ತೊಂದರೆ ಆಗದಿರಂಗೆ ಸಿನಿಮಾ ಮುಗಿಸ್ಕೊಟ್ಬಿಟ್ಟು ಆಚೆ ಬರಬೇಕು ನಾವು. ಅದಾದಮೇಲೆ ಸಿನಿಮಾ ರಿಲೀಸ್ ಅಷ್ಟೊತ್ತಿಗೆ ಎಲ್ಲ ನಾವೇನಾಗುತ್ತೆ, ಒಂದೊಂದು ಸತಿ ಸಿನಿಮಾ ರಿಲೀಸ್ ಅಷ್ಟೊತ್ತಿಗೆ ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋಗಿರ್ತದೆ. ಬಟ್ ನನ್ನ ಸಿನಿಮಾದಲ್ಲಿ ಮೂರು ಸಿನಿಮಾದಲ್ಲೂ ಆ ಥರ ಆಗಿಲ್ಲ, ಅಂದರೆ I mean ಆಗಿಲ್ಲ ಎರಡು ಸಿನಿಮಾದಲ್ಲೂ. ಸೊ ಅವ್ರು ಹೇಳ್ಕೊಟ್ಟಿರೋದು ನಾವು ನಡ್ಕೊಂಬರ್ತಾ ಇರೋದು.
ಸರ್, ಇನ್ನು ಡೆವಿಲ್ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಪ್ರಚಾರವನ್ನು ಅವರ ಅಭಿಮಾನಿಗಳೇ ಮಾಡ್ತಾ ಇದ್ದಾರೆ. ಸೊ ನೀವೆಷ್ಟು ಅದಕ್ಕೆ ಲೈಕ್ ಅಂದರೆ ವೆಯ್ಟ್ ಮಾಡ್ತೀರಾ ಡೆವಿಲ್ ಸಿನಿಮಾಗೆ? ಸೊ ಅದ್ರ ಬಗ್ಗೆ ಹೇಳೋದು ಏನಾದರೂ ಹೇಳೋದಾದರೆ, ಅಂದರೆ ಈ ಸಿನಿಮಾ ಜೊ ಈ ಡಿಸ್ಕಷನ್ಸ್ ಏನಾದ್ರು ಅವರಿಗೆ ಅಂದರೆ ಹೇಳಿದ್ರ ಕತೆ ಬಗ್ಗೆ ಎಲ್ಲ? ಸೊ ಮತ್ತು ಧರಣಿ ಸಿನಿಮಾದ ಕಥೆ ಎಲ್ಲ ಅವ್ರಿಗೆ ಹೇಳಿದ್ರ? ಸೊ ಡೆವಿಲ್ ಬಗ್ಗೆ ನಿಮ್ಮ ಜೊತೆಗೆ ಮಾತಾಡಿದ್ದು ಆ ಥರದ್ದು ಏನಾದ್ರು ಇದೆಯಾ?
ಅಲ್ಲ ಇಲ್ಲ, ಧರಣಿ ಕತೆ ಗೊತ್ತು ಅವ್ರಿಗೆ, ಧರಣಿ ಎಲ್ಲ ಗೊತ್ತು. ಗಾರ್ಡನ್ನು ಅದು ಹೇಳಿದ್ದೆ ನಾನು, ಬಟ್ ಕತೆ ಬಗ್ಗೆ ಗೊತ್ತಿಲ್ಲ. ಇದನ್ನೆಲ್ಲ ನಂದು ಕತೆ ಹೇಳೋದು ನಾನು ಕೇಳೋದೆಲ್ಲ ದಿನಕರ್ ಸರ್ ಹತ್ರನೇ, ಯಾಕಂದರೆ ತುಂಬ ಟೈಟ್ ಶೆಡ್ಯೂಲಲ್ಲಿ ಇರ್ತಾಯಿದ್ರು darshan ಸರ್. ಸೊ ಅವ್ರ ಹತ್ರ ನಾನು ಹೋದಾಗ ಜಸ್ಟ್ ನಮ್ಮ ಸಿನಿಮಾ ಬಗ್ಗೆ ಮಾತಾಡ್ಕೊಂಡು ಬರ್ತಾಯಿದ್ದೆ, ಏನು ನಡೀತು, ಎಲ್ಲಿವರೆಗೂ ಬಂದಿದೆ ಸಿನಿಮಾ ಅಂದ್ಬಿಟ್ಟು. ಡೆವಿಲ್ದು ಇವಾಗ ಡೆವಿಲ್ ಏನು ಸೆಲೆಬ್ರಿಟೀಸೇ, ಅವ್ರ ಸೆಲೆಬ್ರಿಟೀಸ್ ಇದ್ದಾರೆ. ಆ ಸೆಲೆಬ್ರಿಟೀಸ್ ಜೊತೆ ನಾನೊಬ್ಬ ಸೆಲೆಬ್ರಿಟಿ, ನಾವು ಒಂದು ಹೋಗೋದು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಹೋಗ್ಬೇಕಷ್ಟೆ. ಯಾಕಂದರೆ ಈ ಸಿನಿಮಾನ ಯಾರೂ ಇದು ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರ ಸೆಲೆಬ್ರಿಟೀಸ್ ಅಷ್ಟೊಂದು ಇವತ್ತು ಪಬ್ಲಿಸೈಸ್ ಮಾಡಿಬಿಟ್ಟಿದ್ದಾರೆ, ಸಿನಿಮಾನ ಬೇರೆ ಲೆವೆಲ್ಗೆ ತೊಗೊಂಡೋಗಿದ್ದಾರೆ. ಸೊ ನಾನೊಬ್ಬ
ಎಸ್ ಸರ್, ಹಿಂದೊಮ್ಮೆ ಅಂದರೆ ಸಾರಥಿ ಟೈಮಲ್ಲಿ ಕೂಡ ಇದೇ ಥರ ಒಂದು ಸಿಚುವೇಶನ್ ಎದುರಾಗಿತ್ತು. ಆಗ ಅಂದರೆ ಸಿನಿಮಾ ತುಂಬ ದೊಡ್ಡ ಮಟ್ಟದಲ್ಲಿ ಗೆದ್ದಿತ್ತು, ಜನಗಳ ಕೈ ಹಿಡಿದಿದ್ರು. ಈಗ ಮತ್ತೆ ಡೆವಿಲ್ ಸಂದರ್ಭದಲ್ಲೂ ಇದೇ ಥರ ಇದು ಅನ್ಫಾರ್ಚುನೇಟ್ ಸಿಚುವೇಶನ್ ಅಂತಲೇ ಹೇಳ್ಬೋದು. ನಿಮಗೆ ಅಂದರೆ ಏನು ಲರ್ನಿಂಗ್ ಇದರಿಂದ, ಅಂದರೆ ಯಾ ಆ್ಯಸ್ ಎ ಕುಟುಂಬವಾಗಿ ಏನು ನಿಮಗೆ ಅನಿಸುತ್ತೆ ಇದನ್ನೆಲ್ಲ ನೋಡುವಾಗ ಅಂತ?
ಸೊ ಹಂಡ್ರೆಡ್ ಪರ್ಸೆಂಟ್ ಡಬಲ್ ಆಗುತ್ತೆ ಇವಾಗ.
ಸಾರಥಿಯಲ್ಲಿ ಆಗಿದ್ದಿದ್ದು ಏನು ಸಾರಥಿ ನೀವೆಲ್ಲ ನೋಡ್ದಂಗೆ ಇದು double hundred percent Devil hundred percent ದೊಡ್ಡ ಇಂಡಸ್ಟ್ರಿ ಬ್ಲಾಕ್ ಬಾಸ್ಟರ್ ಆಗುತ್ತೆ.
Okay sir, thank you so much. ಒಳ್ಳೇದಾಗಲಿ.
Thank you thank you
cinema set ಏರಿದೆ, ಇನ್ನಷ್ಟು ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಹೋಗಿ. All the best ನಿಮಗೆ.
thank you thank you so much thank you so much thank you.
Yes sir, yes sir, thank you sir. So ಸ್ನೇಹಿತರೆ, ಇದಾಗಿತ್ತು manoj Kumar ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.